ವಾವ್, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಅದೇ ಇಷ್ಟು ಚಿಕ್ಕ ಚಿಕ್ಕದನ್ನ ಯಾವ ಥರ ಕಟ್ ಮಾಡಿ ತೆಗೆದು ಮಾಡಿ ಎಷ್ಟು ಚಂದ ಮಾಡಿದ್ದೀರಾ.
ಕೊಬ್ಬರಿನೆಲ್ಲ ಈ ಫುಲ್ ಸೆಟ್ ಮಾಡ್ತೀನಿ.
ನೋಡಿ, ಕೊಬ್ಬರಿನಲ್ಲಿ ಶಿವ ಪಾರ್ವತಿ ಮಾಡಿರೋದು.
ಶಿವಪ್ಪ.
ಹಾಂ, ಒಂದು ಇದು ನೋಡಿ, ಎಷ್ಟು ಕ್ರಿಯೇಟಿವಿಟಿ ಐತೆ ಇವ್ರಿಗೆ. ಅಬ್ಬಾ, ಗ್ರೇಟ್ ನೀವು. ಎಷ್ಟು ವರ್ಷ ನಿಮಗೆ?
ಹೇಳ್ಬೇಕಾ?
ಹೇಳಿ ಹೇಳಿ.
75.
ಹಾಂ, 74ಆ? ಅಮ್ಮ ದೇವ್ರೆ, 74ರಲ್ಲಿ ಏನು ನಮ್ಮ ಥರ ಒಂದು 32 ಇಯರ್ಸ್ ಹುಡುಗಿರ್ ಥರ ಕೆಲಸ ಮಾಡ್ತಿದ್ದೀರಲ್ಲ, ಗ್ರೇಟು ನೀವು. ಕೊಬ್ಬರಿ ಒಳಗಡೆ ಮಾಡಿರುವಂಥ ಆಟೋ. ವಾವ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬ್ಯಾಂಗ್ಳೂರ್ ಅಂತ, 2025 ಅಂತ ಗಮ ಅಂತ ಇದೆ.
ಇದು 18 ತಿಂಗಳ ಮೇಲ್ಪಟ್ಟು ಎಳೆ ಬೇಬಿಗಳಿಗೂ ರೆಕಮೆಂಡ್ ಮಾಡ್ತೀವಿ ನಾವು.
ಮಕ್ಕಳುಗಳಿಗೆ ಯೂಸ್ ಮಾಡ್ಬೋದು. ಸೊ ಇವಾಗ ನನ್ನ ಮಗ 9 ಇಯರ್ಸ್ ಇದ್ದಾನೆ.
ಖಂಡಿತ.
ಅವನಿಗೆ ಸೋಪ್ ಸಿಗ್ಬೋದಾ?
ಒಂದೊಂದಕ್ಕೂ ಒಂದೊಂದು ಬೆನಿಫಿಟ್.
ನಾನು ಸ್ಟಾಲ್ ಹಾಕಿದ್ದೀನಲ್ಲ, ನ್ಯಾಷನಲ್ ಕಾಲೇಜು ಗ್ರೌಂಡ್ ಆಪೋಸಿಟು. ಸೊ ಇಲ್ಲಿ ಪಕ್ಕದಲ್ಲೇ ಒಂದು ರಾಯರ ಮಠ ಇತ್ತಂತೆ, ನನಗೆ ಗೊತ್ತಿಲ್ಲ. ಸೊ ಹಂಗಾಗಿ ರೆಡಿ ಆಗಿಬಿಟ್ಟು ಹೊರಟೆ ನಾನು. ಅಂದರೆ ಮಠಕ್ಕೆ ಹೋಗೋಕ್ಕಾಗುತ್ತೋ ಇಲ್ಲ ಅಂತ ಡೌಟ್ ಮೇಲೆ ಹೋಗಿದ್ದೆ.
ಹಿಂದೆ ಬಾ ನೀವು.
ನೋಡಿದ್ರೆ ಅಲ್ಲಿ ರ್ಯಾಂಪ್ ಮಾಡಿದ್ದಾರೆ ಉದ್ದೂದು. ಸೊ ಒಳಗಡೆ ಹೋಗೋದಕ್ಕೆ ಈಸಿ ಆಯಿತು ನನಗೆ. ಆಮೇಲೆ ನನಗೆ ಗೊತ್ತಿಲ್ಲ, ನಾನು ನಮ್ಮ ಮಠದೊಳಗಡೆ ಹೋಗೋಕ್ಕಾಗುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಟೀ ಶರ್ಟ್ ಹಾಕೊಂಡು ಹೋಗ್ಬಿಟ್ಟಿದ್ದೆ. ಸೊ ಅಲ್ಲಿ ಸ್ಯಾರಿ ಹಾಕ್ಕೊಂಡು ಡ್ರೆಸ್ ಹಾಕೊಂಡು ಬಂದರೆ ಅಂತ ಅಲೋ ಇರೋದು. ಬಟ್ ನನಗೇನು ಅಂದಿಲ್ಲ ಸದ್ಯ. ಹಾಗಾಗಿ ಮೇಲೆ ಹೋಗಿ ರ್ಯಾಂಪ್ ಹತ್ರ ಗಾಡಿ ಬಿಟ್ಬಿಟ್ಟು ಮತ್ತೆ ಒಳಗಡೆ ಹೋಗ್ಬೇಕಾದ್ರೆ ಒಂದು ಹೊಸ್ಲಿತ್ತು. ಸೊ ಅಲ್ಲಿ ಹೆಲ್ಪ್ ಮಾಡಿದರು, ಒಳಗಡೆ ಹೋದೆ. ಈ ಮಠ ತುಂಬ ದೊಡ್ಡದು. ಸೊ ಒಳಗಡೆ ಹೋಗಿ ನಿಜವಾಗ್ಲೂ ಎಲ್ಲೂ ನೆಮ್ಮದಿಯಾಗಿ ಇವತ್ತವರೆಗೂ ಬೆಂಗಳೂರಲ್ಲಿ ನಾನು ರಾಯರ ಮಠಕ್ಕೆ ಹೋಗಿದ್ದೇ ಇಲ್ಲ. ಸೊ ಇಲ್ಲಿ ಮಠ ಸಿಕ್ತು, ನನ್ನ ಅದೃಷ್ಟ ಅವತ್ತು. ಸೊ ಒಂದು ಇದು ಎಷ್ಟು ಖುಷಿ ಆಯಿತು ಅಂದರೆ ನನಗೆ ಒಂದು ನೋವನ್ನು ಹೇಳ್ಕೊಳ್ಳೋದಕ್ಕೆ ತುಂಬ ದಿನದಿಂದ ರಾಯರ ಮಠಕ್ಕೆ ಮತ್ತೆ ಹೋಗೋಕ್ಕಾಗೇ ಇಲ್ಲ ನನಗೆ, ಮಂತ್ರಾಲಯಕ್ಕೆ. ಸೊ ಆಲ್ರೆಡಿ 1.5 ವರ್ಷ ಆಯ್ತಾ ಬಂತು ಇನ್ನೇನು ಹೋಗಿ. ಹೋಗ್ಬೇಕು ಹೋಗ್ಬೇಕು ಅನ್ಕೋತೀನಿ, ಹೋಗೋಕ್ಕಾಗ್ತಾಯಿಲ್ಲ. ಸೊ ಹೋಗ್ಬೇಕು ಒಂದ್ಸರಿ, ಹೋಗಿ ಹೋಗ್ತೀನಿ. ರಾಯರು ಯಾವತ್ತು ನನ್ನ ಕರ್ಸ್ಕೊತಾರೆ ಅಲ್ಲಿಗೆ ಅಂತೂ ಹೋಗಿ ಹೋಗ್ತೀನಿ ನಾನು. ಸೊ ಇಲ್ಲಿ ಬಂದು ದರ್ಶನ ಮಾಡಿ, ನಿಜ ಹೇಳ್ಬೇಕು ಅಂದರೆ ರಾಯರನ್ನ ನೋಡೋಕ್ಕೆ ಅದೃಷ್ಟ ಬೇಕು. ಆ ಅದೃಷ್ಟ ನನಗೆ ಸಿಕ್ಬಿಡ್ತು ಇವತ್ತು. ಸೊ ಅದಕ್ಕೆ ತುಂಬ ಖುಷಿ ಆಯಿತು ನನಗೆ. ಪರವಾಗಿಲ್ಲ, ನೀವು ಇಲ್ಲೇ ಇರಿ. Thank you sir.
ಏನು ಹೋಮ್ ಮೇಡ್ ಪ್ರಾಡಕ್ಟ್ಸಾ ಇದು?
ಎಲ್ಲ ಉಡುಪಿ ಕಡೆಯ authentic flavours, natural, home made, preservative free products. So ಪ್ರತಿಯೊಂದು ಕೂಡ ಈಗ ಹಲ್ವಾ ಆಗಲಿ, ನಮ್ಮ ಹತ್ರ ಸ್ಪೆಷಲ್ ಹಲ್ವಾ ಇದೆ ಈ ತರ.
ಸ್ವಲ್ಪ ಜೋರಾಗಿ ಮಾತಾಡಿ.
ಸ್ಪೆಷಲ್ ಹಲ್ವಾ ಇದೆ ಇದು. ಬರೀ ಬೆಲ್ಲ, ತುಪ್ಪ ಮತ್ತೆ ಫ್ರೂಟ್ ಪಲ್ಪಲ್ಲೇ ತಯಾರಿಸಿರುವಂತ ಹಲ್ವಾಗಳು. ಮತ್ತೆ ಹೋಮ್ ಮೇಡ್ ಪೀನಟ್ ಬಟರ್ ಇದೆ. ಫೋರ್ ವೆರೈಟೀಸ್, ಒಂದು ಚಾಕ್ಲೇಟ್, ಇನ್ನೊಂದು ಚಿಲ್ಲಿ ಗಾರ್ಲಿಕ್, ಮತ್ತೆ ಪ್ಲೇನ್, ಮತ್ತೆ ಸಾಲ್ಟ್ ಅಂಡ್ ಪೆಪ್ಪರ್. ಸೊ ಎಲ್ಲ ನ್ಯಾಚುರಲ್, ಇವನ್ ಪ್ಯೂರ್ ಫಾರೆಸ್ಟ್ ಹನಿ.
ನೀವೆಲ್ಲ ಮನೇಲೇ ಮಾಡೋದು?
ಎಲ್ಲ ಮನೆಯಲ್ಲಿ ಮಾಡಿಸಿ.
ಎಲ್ಲ ಟ್ರೆಡಿಷನಲ್ ಹೋಮ್ ಮೇಡ್ ಐಟಮ್ಸು. ಅಂದರೆ ಕೆಲವು ಡಿಕೇಡ್ಸಿಂದ, 1-2 ಜನರೇಷನಿಂದ ಇದೇ ಇಂಡಸ್ಟ್ರಿಯಲ್ಲಿ. ಕೆಲವರು ಉಪ್ಪಿನಕಾಯಿಗಳಿರ್ಬೋದು, ಇನ್ನು ಕೆಲವರು ಹಪ್ಪಳಗಳಿರ್ಬೋದು. ಮೂಲತಃ ಉಡುಪಿ ಮತ್ತು ಸುತ್ತಮುತ್ತ ಹಳ್ಳಿಗಳಲ್ಲಿ ಇದೊಂದು.
ಓ, ನೀವು ಮೂಲತಃ ಉಡುಪಿಯವರಾ?
ಇದು ಉಡುಪಿ ಕಡೆ. ಸೊ ಎಲ್ಲ ಉಡುಪಿಯ ಫ್ಲೇವರ್ಸು, ಟೇಸ್ಟು ಮತ್ತು ಕ್ವಾಲಿಟಿ. ಹಾಗಾಗಿ ಅದರಲ್ಲೂ ಪ್ರಮುಖವಾಗಿ ಈ GSB Gowda Saraswata ಅಥವಾ ಕೊಂಕಣಿ ಅಂತ ಕಮ್ಯುನಿಟಿ ಅಂತ ಏನು ಕರಿತೀವಿ, ಅವರು ಇದರಲ್ಲಿ ಪಳಗಿದವರು ಮತ್ತು ಎಕ್ಸ್ಪರ್ಟ್. ಇದೆಲ್ಲ ಅವರ ಹೆಚ್ಚಿನ ಅವರ ಸ್ಪೆಷಾಲಿಟಿಗಳು. ಹಾಗಾಗಿ
ನಾವು ಎಲ್ಲೆಲ್ಲೋ ಕೆಮಿಕಲ್ಸ್ ಯುಕ್ತ ಆಗಿರುವಂಥ ಶ್ಯಾಂಪುಗಳನ್ನಾಗ್ಬೋದು, ಸೋಪ್ಗಳನ್ನಾಗ್ಬೋದು, ಈ ಥರ ಯೂಸ್ ಮಾಡ್ತಿರ್ತೀವಿ. ಅಲ್ಲೂ ದುಡ್ಡು ಖರ್ಚು ಮಾಡ್ತೀವಿ. ಅದೇ ದುಡ್ಡನ್ನು ಮನೇಲೇ ಈ ಥರ ಹರ್ಬ್ಸ್ಗಳನ್ನ ಯೂಸ್ ಮಾಡಿಬಿಟ್ಟು ಮಾಡಿರುವಂಥವ್ರ ಹತ್ರ ಕೊಂಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದಾಗಿರುತ್ತೆ ಮತ್ತು ನಮ್ಮ ಚರ್ಮ ರೋಗ ಕಾಯಿಲೆಗಳು ನಿವಾರಣೆ ಆದಂಗೂ ಇರುತ್ತೆ. ಸೊ ಹಂಗಾಗಿ ಎಲ್ಲ ದೇಶಿ ವಸ್ತುಗಳನ್ನೇ ಯೂಸ್ ಮಾಡಬೇಕು ಒಂದು. ಮತ್ತು ಈ ಕೆಮಿಕಲ್ ಯುಕ್ತ ಒಂದು ಜೀವನನ ಮಾಡ್ಕೋಬೇಕು ನಾವು. ಇವಾಗ ಆಲ್ಮೋಸ್ಟ್ ನಾವು ತಿಂತಾಯಿರೋ ಐಟಮ್ಸು ಏನೇ ತಿಂದರೂ, ಫಾಸ್ಟ್ ಫುಡ್ಗಳೆಲ್ಲ ಇಲ್ಲ, ಎಲ್ಲದರಲ್ಲೂ ಅಷ್ಟೇ. ಸೊ ಎಲ್ಲನೂ ಕೆಮಿಕಲ್ ಯುಕ್ತನೇ ಆಗಿರುತ್ತೆ. ಸೊ ಆದಷ್ಟು ನಾವು ಈ ಥರ ಗಿಡಮೂಲಿಕೆಗಳಿಂದ ಮಾಡಿರುವಂಥ ಸೋಪು, ಶ್ಯಾಂಪು ಒಂದು ಅವ್ರಿಗೂ ಉಪಯೋಗ ಆಗುತ್ತೆ, ಇನ್ನೊಂದು ನಮಗೂ ಉಪಯೋಗ ಆಗುತ್ತೆ. ಸೊ ಈ ಥರ ಪ್ರಾಡಕ್ಟ್ಗಳನ್ನ ನಾವು ಬಳಸೋದ್ರ ಮೂಲಕ ನಮ್ಮ ದೇಸಿ ವಸ್ತುಗಳನ್ನ ಒಂದು ಸಂಖ್ಯೆನ ಹೆಚ್ಚಿಸಬೇಕು. ಸೊ ನಾವು ಬಳಕೆದಾರರಾಗಬೇಕು ಮೊದಲು. ಇದು ಘಮ ಘಮ ಅಂತ ಇದೆ.
ಇದು 18 ತಿಂಗಳ ಮೇಲ್ಪಟ್ಟು ಎಳೆ ಬೇಬಿಗಳಿಗೂ ರೆಕಮೆಂಡ್ ಮಾಡ್ತೀವಿ ನಾವು.
ಮಕ್ಕಳುಗಳಿಗೆ ಯೂಸ್ ಮಾಡ್ಬೋದು. ಸೊ ಇವಾಗ ನನ್ನ ಮಗ 9 ಇಯರ್ಸ್ ಇದ್ದಾನೆ.
ಖಂಡಿತ.
ಅವನಿಗೆ ಸೋಪ್ ಸಿಗ್ಬೋದಾ?
ಒಂದೊಂದಕ್ಕೂ ಒಂದೊಂದು ಬೆನಿಫಿಟ್ ಇದು ಡ್ರೈ ಸ್ಕಿನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಡ್ರೈ ಸ್ಕಿನ್ಗೆ ತುಂಬ ಹೆಲ್ಪ್ ಆಗುತ್ತೆ, ಹೇಳ್ತೀನಿ.
ನಮ್ದು ಆಯಿಲ್ ಸ್ಕಿನ್ ನಂದು.
ಆಮೇಲೆ ಇದು ಡಿಟ್ಯಾನ್ ಮಾಡುತ್ತೆ. ಆಮೇಲೆ ಕೂದಲು ಬುಡ ಗಟ್ಟಿ ಮಾಡುತ್ತೆ, ಹೇರ್ ರೂಟ್ ಸ್ಟ್ರೆಂಥನ್ ಮಾಡುತ್ತೆ. ಮತ್ತು ಕೂದಲಿಗೆ ತಲೆ ಸ್ನಾನಕ್ಕೆ ಉಪಯೋಗಿಸಿದಾಗ ಎಣ್ಣೆ ಹಚ್ಕೊಂಡ ಮೇಲೂ ಶ್ಯಾಂಪೂ, ಕಂಡೀಷನರ್ಸ್ ಬೇಕಾಗೋದಿಲ್ಲ. ಇದನ್ನು ಒಳ್ಳೆ ಹಾರ್ಡ್ ವಾಟರ್, ಬೋರ್ವೆಲ್ ವಾಟರ್ ಕೂಡ ಒಳ್ಳೆ ನೊರೆ ಕೊಡುತ್ತೆ. ಹಾಗಂತ ನೀರಲ್ಲಿ ಕರಗೋದಿಲ್ಲ. ಕೂದಲು ಅಂದರೆ ತಲೆ ಕೂದಲು ಸಾಫ್ಟು, ಶೈನಿ ಮತ್ತು ಸ್ಮೂತ್ ಆಗಿರುತ್ತೆ.
ಅಂದರೆ 2 in 1 ಇದು?
3 in 1.
3 in 1, okay.
All three are 3 in 1.
Okay, ನಾನು ಯೂಸ್ ಮಾಡಿಬಿಟ್ಟು ಹೇಳ್ತೀನಿ. ಆವಾಗ ಒಂದಷ್ಟು ಜನ ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮಗೆ.
ಇದರ ಮೈನ್ ಇಂಗ್ರೀಡಿಯೆಂಟ್ ಮಹಾಮಂಜಿಷ್ಟ ಅಂತ ಆಯುರ್ವೇದದಲ್ಲಿ ಬಳಕೆ ಮಾಡುವಂಥದ್ದು. ಈ ಸೋಪಿನ ಹೆಸರು ಕಷಾಯ ಅಂತ. ಕಷಾಯ ಅಂದರೆ ಮಿಕ್ಸರ್. ಸೊ ಇದು mix of 8 herbs and spices having Ayurvedic medicinal benefits, properties. So ಇದು ನ್ಯಾಚುರಲ್ ಕಲರ್ ಆಫ್ ಮಂಜಿಷ್ಟ, ಆರ್ಟಿಫಿಷಿಯಲ್ ಕಲರಿಂಗ್ ಎಲ್ಲ ಏನಿಲ್ಲ. ಚರ್ಮಕ್ಕೆ ಸಂಬಂಧಪಟ್ಟ ಯಾವುದೇ ತೊಂದರೆಗಳು, ಆಮೇಲೆ ಅತ್ಯಂತ ಕಷ್ಟಕರ ಅಥವಾ ಅಂದರೆ ಪೇನ್ಫುಲ್ ಕೀವಾದಂಥ ಪಿಂಪಲ್ ಕೂಡ ಇದರಲ್ಲಿ ಕಂಪ್ಲೀಟ್ ವಾಸಿ ಆಗುತ್ತೆ.
ಈಗ ನೋಡಿ, ನಮ್ಗೊಂದು ಪಿಂಪಲ್ ಆಗಿದೆ ಇಲ್ಲಿ, ತುಂಬ ನೋವಾಗುತ್ತೆ.
ನೀವು ದಿನ ಫೇಸ್ ವಾಶ್ ಮಾಡಿ, ಒಂದು 3-4 ದಿನದಲ್ಲಿ ನಿಮಗೆ ರಿಸಲ್ಟ್ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ ನಾನು ಯೂಸ್ ಮಾಡಿ ನಾನು ಆಮೇಲೆ ನಾನು ಇದನ್ನು ರಿವ್ಯೂ ಮಾಡ್ತೀನಿ.
ಆಮೇಲೆ ಇದು relaxing and gives a special glow to ಇದು ಏನು skin and hair.
ಸೊ ಅದಾದಮೇಲೆ Cotton saris ಅಲ್ಲ?
ಹಾಂ ಮೇಡಮ್, ನಂದು ಅಲ್ಲಿದೆ ಕೆಳಗಡೆ ಬ್ಯಾನರ್.
ಬ್ಯಾನರ್. ಓ, ಬ್ಯಾನರು ಬಟ್ಟೆಲ್ಲೇ ಇರೋದ್ರಿಂದ ಗೊತ್ತಾಗಿಲ್ಲ ನನಗೆ. ಹಾಂ, ಓ, ಒಳ್ಳೆ ಐಡಿಯಾ ಮಾಡಿದ್ದೀರಾ. ಹಾಂ, ಇರಿ ಒಂದು ಸೆಕೆಂಡ್.
ಬಾರ್ಕೂರು, ಬ್ರಹ್ಮಾವರ, ಕೋಟ, ಈ ಕಡೆ ಪುತ್ತೂರು, ಹಿರಿಯಡ್ಕ, ಆಮೇಲೆ ಶೃಂಗೇರಿ, ಕಾರ್ಕಳ, ಈ ಕಡೆ ಮಂಗಳೂರು. ಸೊ ಅಲ್ಲೇ ಎಲ್ಲ ಅಲ್ಲಿಂದಲೇ ಬರುತ್ತೆ. ಇದು ಕೂಡ ಹಾಗೆ.
ನಮಸ್ತೆ ಮೇಡಮ್, ನನ್ನ ಹೆಸರು ಭಾರತಿ ಅಂತ, ವಸ್ತ್ರಭೂಷಣ್ ಅಂತ ಆನ್ಲೈನ್ ಸ್ಟೋರಿಂದ ಮಾತಾಡ್ತಾ ಇದ್ದೀನಿ. ನಮ್ಮಲ್ಲಿ ಎಕ್ಸ್ಕ್ಲೂಸಿವ್ ಹ್ಯಾಂಡ್ಲೂಮ್ ಸ್ಯಾರಿ ಸಿಗುತ್ತೆ. ಕಾಟನ್ ಅಲ್ಲದೆ ನಮ್ಮಲ್ಲಿ pure linen, silk linen, pure silk ಮತ್ತು silk linen mix, cotton silk ಎಲ್ಲ ಸಿಗುತ್ತೆ ನಮಗೆ. ಇದು ಮೇನ್ ಏನಂದರೆ ಫೋಕಸ್ ಆನ್ ಹ್ಯಾಂಡ್ಲೂಮ್ ಪ್ರಾಡಕ್ಟ್ಸ್ ನಾವು ಫೋಕಸ್ ಮಾಡಿರೋದು. ಮತ್ತು ಇದು ಜಾಮ್ದಾನಿ ಬೇಸ್ ಇರುತ್ತೆ. ಅಂದರೆ ಇವಾಗ ಎಕ್ಸಾಂಪಲ್ ಇದು ಈ ಸ್ಯಾರಿ ಬಂದು ಪ್ಯೂರ್ ಕಾಟನ್ ಇದೆ, ಪ್ಯೂರ್ ಕಾಟನು. ಮತ್ತು ಇದೇನು ವೀವಿಂಗ್ ನೋಡ್ತಾ ಇದ್ದೀರಾ, ಇದೆಲ್ಲ ಜಾಮ್ದಾನಿ ಅಂತ ಅಂದ್ಬಿಟ್ಟು ಒಂದು ಮೈನ್ಯೂಟ್ ಕೆಲಸಗಳು ಇರುತ್ತೆ ಇದರಲ್ಲಿ. ಮತ್ತು ಇದೆಲ್ಲ ಇನ್ನೊಂದು ಏನಂದರೆ ಇದನ್ನು ನಾವು ಆಜೋ ಫ್ರೀ ಡೈ ಅಂತ ಅಂದ್ಬಿಟ್ಟು ನಾವು ಯೂಸ್ ಮಾಡ್ತಾ ಇದ್ದೀವಿ. ಅಂದರೆ dyeing is the main important thing ಯಾವುದೇ ಫ್ಯಾಬ್ರಿಕ್ ತೊಗೊಂಡ್ರು. ಯಾಕಂದರೆ ನಾವು ಈ ಡೈಯಿಂಗಲ್ಲಿ ನಾವು ತುಂಬ ಲೋ ಕ್ವಾಲಿಟಿ ಡೈಯಿಂಗ್ ಯೂಸ್ ಮಾಡಿದ್ರೆ ಅದು ಸ್ಕಿನ್ಗೆ ಅಲ್ಲ, ಆಫ್ಟರ್ ಡಿಸ್ಪೋಸಬಲ್ ನಿಮಗೆ ಎನ್ವೈರ್ಮೆಂಟಲ್ಲೂ ಪ್ರಾಬ್ಲಮ್ ಆಗುತ್ತೆ, ಸಾಯಿಲ್ ಕರಪ್ಟ್ ಎಲ್ಲ ಆಗ್ಬೋದು. ಸೊ ಹಂಗಾಗಿ ನಾವು ಇದನ್ನು ಕೆಮಿಕಲ್ ರಹಿತವಾದಂಥದ್ದು ಆಜೋ ಫ್ರೀ ಡೈನ ನಾವು ಯೂಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ ನಿಮಗೆ ನೋಡ್ಬೋದು, ಇದೆಲ್ಲ ಕಾಟನ್ ಇದೆ. ಕಾಟನ್ ಬಿಟ್ಟು ನಮ್ಮಲ್ಲಿ ಪ್ಯೂರ್ ಸಿಲ್ಕ್ ಇದೆ.
Pure silk.
ಇದು ಪ್ಯೂರ್ ಸಿಲ್ಕ್ ಕಾಟನ್. ಅಂದರೆ ನಿಮಗೆ ಒಂದು ನೂಲು ಕಾಟನ್ ಇದ್ದರೆ ಇನ್ನೊಂದು ನೂಲು ಪ್ಯೂರ್ ಸಿಲ್ಕ್ ಸಿಗುತ್ತೆ. ಇದು ಕಾಟನ್ ಸಿಲ್ಕ್ ಸ್ಯಾರೀಸು. ಇದು again this is pure cotton saree ಇದು.
ಇದು ಮಟ್ಕಾ ಸಿಲ್ಕ್ ಅಂತ ಅಂದ್ಬಿಟ್ಟು ಇದೊಂದು ಪ್ಯೂರ್ ರೇಷ್ಮೆ ಸ್ಯಾರಿ ಇದು. ಮತ್ತೆ ಇದು ನಾವು ಬಾರ್ಡರಲ್ಲಿ ಟಿಶ್ಯೂನ ಯೂಸ್ ಮಾಡಿದ್ದೀವಿ ಇದರಲ್ಲಿ. ಇದು ಬಂದು ಪ್ಯೂರ್ ಲಿನಿನ್, ಜೈಶ್ರೀ ಲಿನಿನ್ ಅಂತ. ಇದು ನಮ್ಮ ಫೈನೆಸ್ಟ್ ಕ್ವಾಲಿಟಿ ಲಿನಿನ್ ನಾವು ಯೂಸ್ ಮಾಡಿರುವಂಥದ್ದು. ಅದೇ ಲಿನನ್ಗೆ ನಾವು ಸಿಲ್ಕ್ ಯೂಸ್ ಮಾಡಿದ್ದೀವಿ. ಇದು ಬಂದು ಸಿಲ್ಕ್ ಲಿನಿನ್.
ಮ್ಯಾಮ್, ನಿಮ್ಮದೊಂದು ಕಾರ್ಡ್ ಕೊಡ್ತೀರಾ ನಮಗೆ?
ಶೂರ್.
ಕಾರ್ಡ್ನ ಮೆನ್ಷನ್ ಮಾಡಿದರೆ ಬೇಕಿರೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಇದು ನನ್ನ ಕಾರ್ಡ್ ಇದೆ, ಹಾಗೆ ನಂದು ವಾಟ್ಸಪ್ ಗ್ರೂಪ್ ಇದೆ.
ಇಲ್ಲಿ ಸ್ಕ್ಯಾನ್ ಮಾಡಿ ವಾಟ್ಸಪ್ ಗ್ರೂಪ್ ಜಾಯ್ನ್ ಆಗೋದಾ ಇದು?
ಹಾಂ, ಹಾಕ್ಬೋದು. ಅದು ಸ್ಕ್ಯಾನ್ ಅಂದ್ರೆ ಅದು ಇದಕ್ಕೆ ಹೋಗುತ್ತೆ ಮೇಡಮ್, ನಮ್ಮದು ಇನ್ಸ್ಟಾಗ್ರಾಮ್ ಹೋಗುತ್ತೆ.
Instagram.
Number ಹೇಳ್ತೀನಿ ಬೇಕಾದ್ರೆ.
ಇಲ್ಲೇ ನಂಬರ್ ಇದೆಯಲ್ಲ, ಮೆನ್ಷನ್ ಮಾಡ್ಬೋದು.
ನನ್ನ ನಂಬರ್ ಬಂದು 9886049707. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸೀರೆಗಳು ಬೇಕಂದರೆ. ಹಾಗೆ ನನ್ನ ವಾಟ್ಸಪ್ ಗ್ರೂಪ್ ಇದೆ. ನಂದು ಆನ್ಲೈನ್ ಏನಾದರೂ ಕಲೆಕ್ಷನ್ಸ್ ಬಂದರೆ ನಾನು ಅದರಲ್ಲೂ ಸಹ ಅಪ್ಲೋಡ್ ಮಾಡ್ತೀನಿ.
ಕೊಬ್ಬರಿ ಒಳಗಡೆ ಮಾಡಿರುವಂಥ ಆಟೋ. ವಾವ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬ್ಯಾಂಗ್ಳೂರ್ ಅಂತ, 2025 ಅಂತ. ಆರ್ಡ್ರ್ ತಗೊಂಡು ಮಾಡ್ಕೊಡ್ತೀರಾ ನೀವು? ಓಕೆ.
ಚಿಕ್ಕಮ್ಮ ಇದನ್ನೆಲ್ಲ ಮಾಡೋದು.
ಹಾಂ, ನಿಮ್ಮ ಕಾಂಟ್ಯಾಕ್ಟ್ ಕಾರ್ಡು?
ಅಲ್ಲೇ ನಂಬರ್ ಇದೆ.
ಇಲ್ಲೇ ನಂಬರ್ ಇದೆಯಲ್ಲ.
ಅದೇ ನಂಬರ್.
ಯಾರು ಕಾಂಟ್ಯಾಕ್ಟ್ ಮಾಡ್ತಾರೆ ಅನಿಸುತ್ತೆ, ಯಾಕಂದ್ರೆ ನಾನು ಯೂಟ್ಯೂಬ್ ಹಾಂ, ತುಂಬ ಬ್ಯುಸಿ.
ಬಿಸಿ ಅವರು.
ಇಷ್ಟೊಂದು ಕೆಲಸ ಮಾಡಿದ್ರೆ. ಹಾಂ, ಅಂದರೆ ರೇಷ್ಮೆ ಇದ್ರೊಳಗೆ ಮಾಡಿರುವಂಥದ್ದಾ? ಗೂಡೊಳಗಡೆ. ಬನ್ನಿ, ನೀವು ಯಾರಪ್ಪ ಆರ್ಟರು? ಬನ್ನಿ ಬನ್ನಿ. ನೋಡಿ, ಎಷ್ಟು ಇದಾಗಿದ್ರು ಏಜಿಗೊಂದು ಇದು ನೋಡಿ, ಎಷ್ಟು ಕ್ರಿಯೇಟಿವಿಟಿ ಐತೆ ಇವ್ರಿಗೆ. ಅಬ್ಬಾ, ಗ್ರೇಟ್ ನೀವು. ಎಷ್ಟು ವರ್ಷ ನಿಮಗೆ?
ಹೇಳ್ಬೇಕಾ?
ಹೇಳಿ ಹೇಳಿ.
74.
ಹಾಂ, 74ಆ? ಅಮ್ಮ ದೇವ್ರೆ, 74ರಲ್ಲಿ ಏನು ನಮ್ಮ ಥರ ಒಂದು 32 ಇಯರ್ಸ್ ಹುಡುಗಿರ್ ಥರ ಕೆಲಸ ಮಾಡ್ತಿದ್ದೀರಲ್ಲ, ಗ್ರೇಟು ನೀವು.
ಅದು ಒಳಗಡೆ ಆಗಿದೆ ಏಜ್ ನನಗೆ.
ಹಾಂ, ಯಪ್ಪ.
ಹಾಗೆ ಇಟ್ಕೊಂಡಿದ್ದೀನಿ 25 ಥರ.
ಹಾಂ, ಅಯ್ಯಪ್ಪ, ಗ್ರೇಟ್ ಬಿಡಿ ನೀವು. ನಿಜವಾಗ್ಲೂ ಈ ಥರ ಒಂದು ಕಲೆ ಮಾಡಬೇಕು ಅನ್ನೋ ಸುಮ್ಮನೆನಾ? ಯಾವಾಗಿಂದ ಮಾಡ್ತಾ ಇದ್ದೀರಾ?
ನಾನು 47 ಇಯರ್ಸ್ ಆಯಿತು ಹೆಚ್ಚು ಕಮ್ಮಿ.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ.
ನಿಮ್ಮದು ಸ್ಟಾಲ್ ಇದೆಯಾ?
ಹಾಂ, ನಂದು ಟೆರಕೋಟಾ ಜ್ಯುವೆಲರಿ. ಅಲ್ಲ, ರೇಷ್ಮೆ ಗೂಡಿಂದ ಎಂತ ಚೆನ್ನಾಗಿ ಮಾಡಿದ್ದೀರಲ್ಲ. ಓ, ರಾಘವೇಂದ್ರ ಸ್ವಾಮಿಗಳ?
ಅಲ್ಲ, ಶಂಕರಾಚಾರ್ಯ.
ಶಂಕರಾಚಾರ್ಯ, ಸಾರಿ. ಓಕೆ, ನನಗೆ ಗೊತ್ತಾಗಲಿಲ್ಲ, ಸಡನ್ನಾಗಿ ವೀಡಿಯೋ ಮಾಡ್ತಾ ಇದ್ನಲ್ಲ ಹಂಗಾಗಿ. ವಾವ್, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಅದೇ ಇಷ್ಟು ಚಿಕ್ಕ ಚಿಕ್ಕದನ್ನ ಯಾವ ಥರ ಕಟ್ ಮಾಡಿ ತೆಗೆದು ಮಾಡಿ ಎಷ್ಟು ಚಂದ ಮಾಡಿದ್ದೀರಾ.
ಕೊಬ್ಬರಿನೆಲ್ಲ ಈ ಫುಲ್ ಸೆಟ್ ಮಾಡ್ತೀನಿ.
ನೋಡಿ, ಕೊಬ್ಬರಿನಲ್ಲಿ ಶಿವ ಪಾರ್ವತಿ ಮಾಡಿರೋದು.
ಶಿವಪ್ಪ.
ಹಾಂ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾನು ಸ್ಟಾಲ್ಗೆ ಬರೋಕ್ಕಾಗಲಿಲ್ಲ ನನಗೆ, ಬಟ್ ನೋಡ್ಕೊಂಡು ಹೋಗ್ಬಿಡೋಣ ಸ್ಟಾಲ್ ನಂದು ಓಪನ್ ಮಾಡೋಷ್ಟು ಅಂತ ಬಂದೆ. ಬಟ್ ತುಂಬ ಚೆನ್ನಾಗಿದೆ ಕೊಬ್ಬರಿದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಕೊಬ್ಬರಿಲಿ ಎಷ್ಟು ಚಂದ ಡಿಸೈನ್ ಮಾಡಿದ್ದಾರೆ.
ಏನೋ ಸಖತ್ ಕ್ರಿಯೇಟಿವಿಟಿ ಐತೆ ಬಿಡಿ. ನಿಜವಾಗ್ಲೂ 74 ಅವ್ರ ಏಜು?
ಹೌದೌದು.
ಅಯ್ಯೋ ದೇವ್ರೆ, ನಂಗೆ ನಂಬಕ್ಕೆ ಆಗ್ತಾ ಇಲ್ವಲ್ಲ. ಎಲ್ಲ ಅಲ್ಲ, ಎಲ್ಲ ಹ್ಯಾಂಡ್ ಮೇಡ್.
ಹ್ಯಾಂಡ್ ಮೇಡೆ.
ಎಷ್ಟು ಚಂದ ಮಾಡಿದೀರಾ ಅಂದ್ರೆ, ಅಪ್ಪ, ನಿಮ್ಮ ಏಜ್ಗೂ ನೀವು ಮಾಡಿರೋದಕ್ಕೂ ಸಂಬಂಧನೇ ಇಲ್ಲ ಅನಿಸ್ತೈತೆ ನನಗೇನೋ. ಗ್ರೇಟ್ ಬಿಡಿ ನೀವು. ಆ್ಯಕ್ಚುಲಿ ಇವ್ರು ಯಾರು ಅಂತ ನಿಮಗೆಲ್ಲ ಗೊತ್ತಿರ್ಬೋದು ಅನಿಸುತ್ತೆ. ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಸೊ ನನಗೆ ಅಲ್ಲಿ ನೋಡಿ ತುಂಬ ಖುಷಿ ಆಯಿತು. ಎಲ್ಲೋ ಒಂದು ಕಡೆ ನೋಡೋರು ಸಡನ್ಲಿ ಒಂದು ಸ್ಟಾಲಿಗೆ, ಅದರಲ್ಲೂ ನಮ್ಮ ಕಣ್ಮುಂದೆ ಕಾಣಿಸ್ಕೊಂಡಾಗ ಎಷ್ಟು ಆಶ್ಚರ್ಯ ಆಗುತ್ತೆ ಅಂದರೆ, ಒಬ್ಬ ಇವರು ಬಂದಿದ್ದಾರಾ ಇಲ್ಲಿ ಅಂತ. ಸೊ ಯಾರೋ ಅವರು ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಫಸ್ಟೇ ಸ್ಟಾಲ್ನಲ್ಲಿ ಕಾವ್ಯ ಶಾ ಅವರು ಬಂದಿದ್ದರು. ನಿಜವಾಗ್ಲೂ ಆ ಮೇಡಮ್ ಬರ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ಡೈಲಿ ವೀಡಿಯೋಸ್ ನೋಡ್ತಾಯಿದ್ದೆ ಅವ್ರದ್ದು. ಸಡನ್ಲಿ ಕಣ್ಮುಂದೆ ಕಾಣಿಸ್ಕೊಂಡಾಗ ಇವರ ಇದು ಅಂತ ನನಗೆ ಆಶ್ಚರ್ಯ ಆಗ್ಬಿಡ್ತು. ಸೊ ನಾನೊಂದು ಜುವೆಲರಿ ತೋರಿಸ್ದೆ, ಹ್ಯಾಂಡ್ಮೇಡ್ ಜುವೆಲರಿ ಅಂತ. ತುಂಬ ಇಷ್ಟಪಟ್ಟು ತಗೊಂಡ್ರು ಅವರು. ಸೊ ಅದಾದಮೇಲೆ ಪೇ ಮಾಡೋಕ್ಕೆ ಬಂದರು. ಇಲ್ಲ ಮೇಡಮ್, ನನ್ನ ಒಂದು ವೀಡಿಯೋ ಮಾಡಿ ನೀವು, ಅಂದರೆ ಜುವೆಲರಿ ಚೆನ್ನಾಗಿದೆಯಾ ಇಲ್ವಾ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಸಾಕು, ನನ್ನ ಕಡೆಯಿಂದ ಗಿಫ್ಟ್ ಅಂದ್ಕೊಳ್ಳಿ ಅಂತ ಹೇಳಿದೆ. ಸೊ ಅವ್ರು ತುಂಬ ಬಲವಂತ ಮಾಡಿದ್ರು, ಬೇಡ ಮೇಡಮ್ ಅಂತ ಹೇಳ್ಬಿಟ್ಟೆ ಲಾಸ್ಟಿಗೂ. ಸೊ ಫಸ್ಟು ಬೋಣಿ ಅವರು ಅವರೇ ಮಾಡಿದ್ದು ನಂದು ಸ್ಟಾಲಲ್ಲಿ. ಅಂದರೆ ನಾನು ಇನ್ನೂ ಸ್ಟಾಲಿಗೆ ಜೋಡಿಸ್ಕೊಂಡಿರ್ಲಿಲ್ಲ, ನನಗೆ ಟೇಬಲ್ ಸಿಕ್ಕಿರಲಿಲ್ಲ ಅವಾಗ. ಬಟ್ ಮೇಡಮ್ ಹೋಗ್ತಾಯಿದ್ರು. ಸೊ ಅವಾಗ ಆ ಟೈಮ್ಗೆ ಹೇಳಿದ್ದಕ್ಕೆ ಮೊದಲೇ ಪರ್ಚೇಸ್ ಮಾಡಿದ್ದು ನಂದೇ. ಅಂದರೆ ಮೊದಲು ಫಸ್ಟೇ ತಗೊಂಡಿರೋವಂಥ ಟೆರಕೋಟ ಜ್ಯುವೆಲರಿ ಅವರು, ಆಮೇಲೆ ಎಲ್ಲ ಸ್ಟಾಲ್ಗೂ ಭೇಟಿ ಕೊಟ್ಕೊಂಡು ಬಂದಿದ್ದವರು. ಬಟ್ ತುಂಬ ಖುಷಿ ಆಯ್ತಪ್ಪ ಅಂತ ಒಬ್ಬರು ಇನ್ಸ್ಟಾಗ್ರಾಮು ಮತ್ತು ಇದರಲ್ಲಿ ಆ್ಯಕ್ಟರು ನಮ್ಮನ್ನು ಮಾತಾಡಿಸ್ತಾರೆ ಅಂದಾಗ ಖುಷಿ ಆಗುತ್ತಲ್ವ ಯಾರಿಗಾದರೂ. ಸೊ ನನಗಂತೂ ನಿಜ ಖುಷಿ ಆಯಿತು. ಇವರು ಬಂದು ಸರು ಇಲ್ಲಿ ಮೀಟಾಗಿ ನನ್ನನ್ನು ಮಾತಾಡಿಸಿ ಒಂದು ನಟರಾಜ ಸೆಟ್ನ ತಗೊಂಡೋದ್ರು. ಇವರು ನನ್ನ ಸಬ್ಸ್ಕ್ರೈಬರ್ ಅಂತೆ. ಸೊ ಇವರು ಲೆಫ್ಟ್ ಸೈಡಲ್ಲಿ ಇದ್ದಾರಲ್ಲ ಈ ಮೇಡಮು, ಇವರು ಇಬ್ಬರು ಮಕ್ಕಳನ್ನ ಕರ್ಕೊಂಡು ಬಂದಿದ್ದು ನನಗೆ ತೋರಿಸ್ಕೊಟ್ರು. ಆಮೇಲೆ ಮಾತಾಡಿಸಿ ಆಮೇಲೆ ಒಂದಿಷ್ಟು ತಿಂಡಿ ತಂದು ಕೊಟ್ಟಿದ್ದಾರೆ. ಎಲ್ಲೋ ಪಕ್ಕದ ಸ್ಟಾಲ್ ಎಲ್ಲೋ ಇರ್ಬೋದು ಅನಿಸುತ್ತೆ, ಹೋಮ್ ಮೇಡ್ ತಿಂಡಿಗಳ ಥರ ಕಾಣಿಸ್ತಾ ಇತ್ತು. ಸೊ ಅದಾದಮೇಲೆ ನಿಜವಾಗ್ಲೂ ಸಬ್ಸ್ಕ್ರೈಬರು ಎಲ್ಲಿಂದನೋ ಹುಡ್ಕೊಂಡು ಬಂದು ತಗೋತಾ ಇದ್ದಾರೆ. ಅದಕ್ಕೆ ನನಗೆ ತುಂಬ ಖುಷಿಯಾಗಿತ್ತು. ಯಾವುದೋ ಒಂದು ವೀಡಿಯೋ ಅಲ್ಲಿ ಇವ್ರದ್ದು ರೀಚ್ ಮಾಡಿದ್ದೆ.
ನನ್ನ ಕೆಲಸಗಳು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನನಗೆ ಗೊತ್ತಿದೆ. ಸೊ ಹಂಗಾಗಿ ನೀವು ನನ್ನ ಎಲ್ಲಿಂದನೋ ಹುಡ್ಕೊಂಡು ಬಂದು ಇವತ್ತೊಂದು ಜ್ಯುವೆಲರಿ ತಗೋತೀರ ಅಂದರೆ ಅಷ್ಟು ಸುಲಭದ ಕೆಲಸ ಅಲ್ಲ ಅದು. ಅದು ಅಷ್ಟು ಇದು ಅಲ್ಲ ಹೇಳಬೇಕು ಅಂದರೆ. ನಿಜ ಒಂದೊಂದು ಸಾರಿ ನನಗೆ ಖುಷಿಯಾಗುತ್ತೆ, ಇಷ್ಟು ಜನಗಳ ಇದರಲ್ಲಿ ಇಷ್ಟು ಜನದ ಪ್ರೀತಿನ ಸಂಪಾದನೆ ಮಾಡಿದ್ದೀನಿ ಅಂತ. ನನಗೆ ಸ್ವಲ್ಪ ಬಟ್ಟೆಗಳು ಹುಚ್ಚು ಜಾಸ್ತಿ, ಹಾಗಾಗಿ ಒಂದು ಟಾಪ್ ಅಂಗಡಿ ನೋಡಿದೆ ನಾನು, ಸ್ಟಾಲು. ಸೊ ಆ ಸ್ಟಾಲಲ್ಲಿ ಹ್ಯಾಂಡ್ಮೇಡು ಅಂದರೆ ಇವರೇ ಕೈಯಿಂದ ತಯಾರಿಸುವಂಥ ಒಂದು ಖಾದಿ ಬಟ್ಟೆಗಳ ಥರ ಒಂಥರ ಚೆನ್ನಾಗಿದೆ. ತುಂಬ ಕಾಟನ್ ಇರುವಂಥ ಒಂದು ಬ್ರ್ಯಾಂಡೆಡ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಎಂಥ ಒಂದು ಶಾಪಿಗೆ ತೊಗೊಂಡೋದ್ರೂ ಅಂಥ ಒಳ್ಳೆ ಬಟ್ಟೆ ಸಿಗಲ್ಲ ಅಂತ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿರೋವಂಥ ಕಾಟನ್ ಟಾಪ್ಸು ನನಗೆ ಅಲ್ಲಿ ಸಿಕ್ತು. ಎರಡು ತೊಗೊಂಡೆ ನಾನು. ಸೊ ನಂಗೆ ಅದಕ್ಕೆ ಇಷ್ಟ ಆಗಿಬಿಟ್ಟು ನಾನು ಅಲ್ಲಿ ನಂಬರ್ ಮೆನ್ಷನ್ ಮಾಡಿದ್ದೀನಿ. ದಯವಿಟ್ಟು ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ. ಏನು ಸ್ಯಾರಿಗಳಿವು?
ಇಳಕಲ್ ಕಾಟನ್ ಸೀರೆ.
ಇಳಕಲ್ಲು.
ಹಾಂ, ಇಳಕಲ್ ಕಾಟನ್ ಸೀರೆ. ತಡಿ. ಇದು ಗಂಗಾ ಜಮುನಾ ಅಂತ.
ಗಂಗಾ ಜಮುನಾ.
ಹಾಂ.
ಹಾಂ.
ಇದೊಂದು ಬೇರೆ.
ಇದೆಲ್ಲ ನಿಮ್ಮ ಮನೆಗಳಲ್ಲೇ ಮಾಡೋದು ತಾನೇ?
ನಾವೆಲ್ಲ ಮಾಡ್ಬಿಟ್ಟಿದೀವಿ, ಈಗ ತರ್ಸೋದು ಅಷ್ಟೇ.
ಹಾಂ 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 ಓಕೆ.
ತರಿಸ್ತೀವಿ ಈಗ. ನಾವು ಅವಾಗ ರೆಡಿ ಮಾಡಿದ್ದೀವಿ ನಾವು ಇವೆಲ್ಲ.
ವಾವ್, ಇದು ಚೆನ್ನಾಗೈತೆ, ಸಖತ್ತಾಗಿದೆ. ಏನು ಇದೆಲ್ಲ ಪ್ರೈಸ್ ಏನು?
ಪ್ರೈಸ್ ಇದೆ.
ಮೇಲೆ ಹಾಕಿರ್ತೀರಾ?
ಹಾಕಿದ್ದೀವಿ, ಏನೋ ಇಲ್ಲ.
ನಿಮ್ಮ ಕಾರ್ಡ್ ಇಲ್ವಾ? ಕಾರ್ಡು ಕಾರ್ಡು.
ಅದೇ ಕಾರ್ಡ್ ಇದೆ.
ಹಾಂ, ಓ ಕಾರ್ಡ್ ಇದೆಯಲ್ಲ, ಇಲ್ಲೇ ಇದೆ.
ಹಾಂ, ಇದೆ. ಫೋನ್ ಮಾಡಿ, ಫೋನ್ ಮಾಡಿ.
ಕಾರ್ಡ್ ಇಲ್ಲೇ ಇದೆ, ಇರಿ. ನೀವು ಅವಾಗಲೇ ಕೊಟ್ರಲ್ಲ, ಹಿಡ್ಕೊಂಡಿದ್ದೀನಿ.
ತಡ್ರಿ, ಇದೊಂದು ಓಪನ್ ಮಾಡಿ.
ಓಪನ್ ಮಾಡಿ, ಸೀರೆ ಚೆನ್ನಾಗಿದೆ. ಸೊ ಇದೆಲ್ಲ ಅವರು ಸಾಂಪ್ರದಾಯಿಕವಾಗಿ ನೇಯುವಂಥ ಕಾಟನ್ ಸೀರೆಗಳು.
ಕಾಟನ್ ಸೀರೆ.
ನೋಡಿ, ಹೆಸರು ಎಷ್ಟು ಚೆನ್ನಾಗಿದೆ.
ನೈಕಾರನ್ ಕೊಟ್ಟ ಬಿಟ್ಟಿದೀವಿ ನೋಡಿ, ನೈಯರ್ನ.
ಕಾಂಟ್ಯಾಕ್ಟ್ ನಂಬರ್ ಕೂಡ ಇಲ್ಲಿದೆ. ತುಂಬ ಚೆನ್ನಾಗಿದೆ ಸೀರೆ, ನೀವು ನೋಡ್ತಾ ಇರ್ಬೋದು. ಸೊ ಇವ್ರು ಮಾಡ್ತಾ ಇರೋದು.
ಇವಕ್ಕೆಲ್ಲ ಹಿಂಗಿಟ್ರೆ ಹೆಂಗೆ ಆಗ್ಬೇಡ.
ಎಷ್ಟು ಚೆನ್ನಾಗಿದೆ.
ಆಮ.
ಕಾಟನ್ ಸ್ಯಾರಿ. ಹಾಂ.
ತಗೋತೀರಾ?
ತಗೊಳ್ಳಾ? ಅಯ್ಯೋ, ಸೀರೆ ಉಟ್ಕೊಂಡು ಎಲ್ಲಿಗೆ ಹೋಗ್ಬೇಕು ನಾನು?
ಬೇಡ.
ಇದೊಳ್ಳೆ ಚೆನ್ನಾಗಿದೆ. ವಾವ್. ಇದನ್ನ ತಗೊಂಡು ನಾವು ಬೇಕಾದಂಗೆ ಹೊಲ್ಸ್ಕೋಬೋದಲ್ವಾ?
ಡ್ರೆಸ್ ಹೊಲ್ಸ್ಕೋಬಹುದು.
ಲೆಹೆಂಗಾ ಥರ ಹೊಲ್ಸ್ಕೋಬೋದಲ್ವಾ? ಲಂಗ ದಾವಣಿ, ಲಂಗ ದಾವಣಿ. ಹಾಂ, ತುಂಬ ಚೆನ್ನಾಗಿದೆ. ಇದು ಚೆನ್ನಾಗಿದೆ, ಸಖತ್ ಇಷ್ಟ ಆಯ್ತು ನನಗೆ. ಏನು ಕಾಸ್ಟ್ ಆಗುತ್ತೆ ಇದು? ಹಾಂ, ಸೆರಗು ತೋರಿಸಿ.
2330 ಇರ್ಬೋದು ಇದು.
ಓಕೆ, ಒಟ್ಟಲ್ಲಿ ಲೈನಿಂಗ್ ಹಾಕೇ ಹೊಲ್ಸ್ಬೇಕಿದೆಲ್ಲ ಅಲ್ವಾ? ಲೈನಿಂಗ್ ಹಾಕೇ ಹೊಲ್ಸ್ಬೇಕು.
ಇದು ಈ ತರ ಬರುತ್ತೆ ನೋಡಿ ಸೆರಗು, ವಿತ್ ಬ್ಲೌಸು ರನ್ನಿಂಗು ಇದು.
ಅಂದರೆ ಇದು
ರನ್ನಿಂಗು ಬ್ಲೌಸ್ ತಗೋಬಹುದು ನಾವು.
ಹಾಂ ಹಾಂ
ಬ್ಲೌಸ್ಗೆ 6.20 ಮೀಟ್ರು.
ಹಾಂ ಹಾಂ ಅಂದರೆ ಎಕ್ಸ್ಟ್ರಾ ಸೀರೆ ನಾರ್ಮಲ್ ಸೀರೆಗಿಂತ ಜಾಸ್ತಿ ಬರುತ್ತಾ?
ಇದು ತುಂಬಾ ದಿನ ಬರುತ್ತೆ ಇದು.
ಹಾಂ. ಅಲ್ಲ, ತುಂಬ ಉದ್ದ ಬರುತ್ತಾ ಅಂತ.
ಉದ್ದ ಬರುತ್ತೆ. ಸರಿತಾ ಅವರೇ, ಹಲೋ.
ಹಾಂ, ಹಾಯ್ ಮ್ಯಾಮ್.
ಅದೇ ನೋಡಿ, ಉದ್ದ ಹೆಂಗ್ ಬರುತ್ತೆ ತುಂಬಾ ಉದ್ದ ಬರುತ್ತೆ.
ಹಾಂ ಹಾಂ ಉದ್ದ ಅಂದರೆ ಹಿಂಗೆ ಲೆಂತ್.
ಒಳ್ಳೇದಾಗ್ಲಿ, ನಮ್ಮ ಇವೆಂಟ್ಗೂ ಬನ್ನಿ.
ಓಕೆ.
ಸೊ ನೋಡಿಕೊಂಡು ಬನ್ನಿ. ಸೊ ನಿಮ್ಮ ನಂಬರ್ ಸಿಗ್ಬೋದಾ?
ಹಾಂ, ಸಿಗುತ್ತೆ ಮ್ಯಾಮ್. ನನ್ನ ಕಾರ್ಡ್ ಇದೆ, ಹಂಗೆ ಮೆನ್ಷನ್ ಮಾಡ್ಕೊಬಿಡಿ, ಇಲ್ಲಾಂದ್ರೆ ಕಾರ್ಡ್ ಎಲ್ಲೆಲ್ಲಿ ಹೋಗುತ್ತೋ ಗೊತ್ತಾಗಲ್ಲ. ಹಾಂ.
ಸರಿ ಸರಿ.
ಹ್ಞೂ, ಓಕೆ.
ಬನ್ನಿ ನೆಕ್ಸ್ಟ್. ನಾನು ಹಯಗ್ರೀವ ಇವೆಂಟ್ಸ್ ಯೂಟ್ಯೂಬಲ್ಲಿ ನೋಡ್ತಿದ್ದೆ. ಎನಿವೆ, ನನ್ನ ಅದೃಷ್ಟನೋ ನಿಮ್ಮ ಅದೃಷ್ಟನೋ ಗೊತ್ತಿಲ್ಲ, ಇವತ್ತು ಸಿಕ್ಕಿದ್ದೀರಾ. ಬನ್ನಿ ನೆಕ್ಸ್ಟ್. ಯಾರು ಇಲ್ಲ ಮೋನೋಪಲ್ಲಿ.
ಎಲ್ಲಿ ಬರುತ್ತೆ ಮ್ಯಾಮ್?
ಮೇಡಮ್, ನಾನು ಆಲ್ ಓವರ್ the Bangalore ಮಾಡ್ತೀನಿ ನಾನು.
ಇವೆಂಟ್ಸ್ ಎಲ್ಲ, ಓಕೆ.
ಬ್ಯಾಂಗ್ಳೂರಲ್ಲಿ ಗ್ರೌಂಡ್ ಇವೆಂಟ್.
ಏನು ಚಾರ್ಜಸ್ ಮಾಡ್ತೀರಾ ಮ್ಯಾಮ್?
ಪರವಾಗಿಲ್ಲ, ನಿಮ್ದು ನೋಡ್ಕೊಂಡು ನಿಮಗೆ ಎಷ್ಟು ಇಷ್ಟ ಆಗುತ್ತೆ.
ಅಲ್ಲಿ ಹಾಂ ಕ್ರೌಡ್ ನೋಡ್ಕೊಂಡು ಹೇಳಿ ನನಗೆ, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕೊಡ್ತೀನಿ.
ನಿಮ್ದು ನೋ ಪ್ರಾಬ್ಲಮ್, ನೋ ಇಶ್ಯೂಸ್. ನೀವು ಬಂದು ಹೋಗೋದೇ ದೊಡ್ಡದು. Okay.
Okay, thank you ma'am, thank you so much.
ಬೆಳೆದು ತೋರಿಸ್ಬೇಕು ನೀನು. ಯಾರಿಗೆ ಗೊತ್ತಾಯ್ತಾ?
ನಿಮಗೆ ತುಂಬ ಜನ ಸಪೋರ್ಟ್ ಇದ್ದಾರೆ.
ಹೌದು.
ಆರಾಮಾಗಿ ನೀವು ಇವೆಂಟ್.
ನಿಜ ಹೇಳ್ಬೇಕು ಅಂದ್ರೆ ಈ ಲಾಸ್ಟ್ ಸ್ಟಾಲಲ್ಲಿ ಸರಿಯಾಗಿ ವರ್ಕೌಟ್ ಆಗಲ್ಲ ಅನ್ಕೊಂಡಿದ್ದೆ. ನನ್ನ ಸಬ್ಸ್ಕ್ರೈಬರ್ ಈ ಲಾಸ್ಟ್ ಸ್ಟಾಲು ಫುಡ್ ಸ್ಟಾಲ್ ಆದ್ಮೇಲೆ ಇಲ್ಲಿ ಇದೆಯಲ್ವಾ, ನಾನು ವರ್ಕೌಟ್ ಆಗಲ್ಲ ಅನ್ಕೊಂಡಿದ್ದೆ. ಬಟ್ ನನ್ನ ಸಬ್ಸ್ಕ್ರೈಬರೇ ಬಂದಿದ್ದಾರೆ.
ಇದೇ ಪ್ರಾಬ್ಲಮ್.
ಏನು ಮಾಡೋಕ್ಕ, ಲೈಫಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇರುತ್ತೆ.
ಏನಾದ್ರು ಇದ್ದೇ ಇರುತ್ತೆ. ಇವತ್ತು ನಂಗೆ ಖುಷಿ ಇದೆ ನಿಮ್ಮನ್ನು ಮೀಟ್ ಮಾಡೋದಕ್ಕೆ. ನನ್ನ ಕೈಲಿ ಏನಾಗುತ್ತೋ ಅದು ಮಾಡ್ತೀನಿ.
Thank you, ma'am. Thank you.
ಆಗ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ದೇವ್ರು ಕೊಟ್ಟಷ್ಟು ಮಾಡುವ.
ಹೌದೌದು, thank you ma'am.
ಬನ್ನಿ ನೆಕ್ಸ್ಟ್, ಮಿಸ್ ಮಾಡಿ.
ಸರಿ.
ಲಾಸ್ಟ್ ಡೇ ಸ್ಟಾಲು ಲೇಟ್ ಆಗಿಬಿಟ್ಟು ನಮಗೆ ಜೋಡಿಸ್ಕೊಳ್ಳೋಕೆ ಆಗ್ತಾನೆ ಇಲ್ಲ. ಎಲ್ಲರೂ ಜೋಡಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದಾರೆ, ನಾನು ನೋಡಿದ್ರೆ ಇನ್ನೂ ಒದ್ದಾಡ್ತಾ ಇದ್ದೀನಿ. ಸೊ ಈ ಸರು ಪಕ್ಕದ ಸ್ಟಾಲವರು, ಅವ್ರು ಬಂದು ತುಂಬ ಹೆಲ್ಪ್ ಮಾಡಿ ಎರಡು ಸೂಟ್ ಕೇಸ್ಗಳನ್ನ ತೊಗೊಂಡೋಗಿ ಮತ್ತೆ ಒಂದಷ್ಟು ಲಗೇಜ್ಗಳು ಎಲ್ಲ ಹೊರಗಡೆ ಇಳಿಸಿ ಹೆಲ್ಪ್ ಮಾಡಿದರು.
ಎಲ್ಲ ಲಗೇಜ್ ಪ್ಯಾಕಿಂಗ್ ಆಯಿತು. ಇವಾಗ ಮನೆ ಕಡೆ ಹೊರಟಿರೋದು.
ಸೊ ನಾನು ಹೋಗಿ ಅಲ್ಲಿ ನಿಂತ್ಕೊಂಡೆ. ಬಟ್ ಕ್ಯಾಬ್ ಬುಕ್ ಮಾಡೋಕ್ಕೆ ತುಂಬ ಪ್ರಾಬ್ಲಮ್ಸ್ ಆಯಿತು.
ಟೈಮ್ 10:30. ಇನ್ನು ಪ್ಯಾಕಿಂಗ್ ಮಾಡಿಬಿಟ್ಟು ಇಲ್ಲೇ ಕೂತಿದ್ದೀನಿ.
ಏನೆಲ್ಲ ಪ್ರಾಬ್ಲಮ್ ಆಯಿತು ಅಂತ ನಾಳೆ ವೀಡಿಯೋದಲ್ಲಿ ಹೇಳ್ತೀನಿ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅನುಭವಿಸಿದ್ದೀನಿ. ಸೊ ಅದು ಏನಂತ ನಾನು ಹೇಳ್ತೀನಿ. ಇವರೇ ಸರ್ ನಮ್ಗೆ ಹೆಲ್ಪ್ ಮಾಡಿದವರು, ಅವರು ಅವರಮ್ಮ, ಅವ್ರ ಫ್ಯಾಮಿಲಿಯವರೆಲ್ಲ ನಿಜವಾಗ್ಲೂ ಮಕ್ಕಳು ಒಂದು ಒಳ್ಳೇದು ಮಾಡ್ತಿದ್ದಾರೆ ಯಾರಿಗೂ ಅಂದರೆ ಅವ್ರ ಅಪ್ಪ ಅಮ್ಮ ಕಲಿಸಿರೋ ಬುದ್ಧಿಯಿಂದ ಮಾತ್ರ. ಸೊ ಅವ್ರಿಗೆ ನಾನು ತುಂಬ thanks ಹೇಳಬೇಕು. ಈ ಮೆಟೀರಿಯಲ್ ಬಂದು ನನ್ನ ಗೊತ್ತಿರೋವಂಥವ್ರು ಆ ಕಡೆ ಯಾವುದೋ ಸ್ಟಾಲಲ್ಲಿ ಇದು ನನಗೆ ಬೇಕು ಅಂತ ಹೇಳ್ಬಿಟ್ಟು ಕೇಳಿ ತಗೊಂಡೆ ನಾನೇ. ಇದು ಏನಕ್ಕೆ ಬೇಕು ಅಂತ ಹೇಳಿದ್ರೆ ಮಣ್ಣಿನ ಜ್ಯುವೆಲರಿಗೆ ಇಂಪ್ರೆಷನ್ಸ್ ಕೊಡೋದಕ್ಕೆ, ಇಲ್ಲಾಂದರೆ ಏನಕ್ಕಾದರೂ ಯೂಸ್ ಆಗೇ ಆಗುತ್ತೆ ಇದು. ಸೊ ಹಂಗಾಗಿ ಅದನ್ನು ನೋಡಿ ನಾನೇ ತಗೊಂಡಿದ್ದು. ಇವತ್ತಿನ ಈ ನನ್ನ ವಿಡಿಯೋ ಎಷ್ಟು ಜನಕ್ಕೆ ಇನ್ಸ್ಪೈರ್ ಆಯಿತು ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಒಂದಷ್ಟು ಜನಕ್ಕೆ ಈ ವಿಡಿಯೋ ಇಷ್ಟ ಆಗಿದೆ ಅಂತಲೇ ನಾನು ಅನ್ಕೋತೀನಿ. ಸೊ ಎಲ್ಲರೂ ನಿಮ್ಮೆಲ್ಲರೂ ಸಪೋರ್ಟ್ ಇಲ್ಲದೇ ನನಗೆ ವೀಡಿಯೋಗಳು ಮಾಡೋದಕ್ಕಾಗಲಿ, ಸೊ ವ್ಯೂಸ್ಗಾಗಲಿ ಯಾವುದಕ್ಕೂ ಒಂದು ಇದಾಗಲ್ಲ. ಸೊ ನೀವಿದ್ದರೆ ನನಗೆ ಹೆಲ್ಪ್ ಆಗೋದು. ಸೊ ನೀವು ನನ್ನ ವೀಡಿಯೋಗಳನ್ನ ಅಷ್ಟು ಇಷ್ಟಪಟ್ಟು ನೋಡ್ತೀರಾ, ತುಂಬ thanks ಎಲ್ರಿಗೂ. ಮತ್ತು ಅಲ್ಲಿ ಸ್ಟಾಲಿಗೆ ಭೇಟಿ ಕೊಟ್ಟಿರೋವಂಥ ಎಲ್ರಿಗೂ ತುಂಬ thanks ಹೇಳ್ತೀನಿ. ನೀವು ಒಂದು ಪರ್ಚೇಸ್ ಮಾಡಿರೋದ್ರಿಂದ ನನಗೆ ತುಂಬ ಉಪಯೋಗ ಆಯಿತು.